ಇದು ಮೊದಲ ಫಸ್ಟ್ ಆಫ್ ಆಲ್. ಆಮೇಲೆ ಇದಕ್ಕೇನಾಗಿದೆ, ಟಿ ವಿಯವರು ಮತ್ತು ತನಿಖೆ ಯಾವ ರೀತಿ ಹೋಗಬೇಕು ಮತ್ತು ಕೋರ್ಟು ತನಿಖೆ ಮಧ್ಯದಲ್ಲಿ ಇವತ್ತು ನಡೀತಾ ಇದೆ. ನಿನ್ನೆ ಒಂದು ಟ್ರಯಲ್ ನಡೀತಾ ಇದೆ ಬೇಲ್ ವಿಚಾರದಲ್ಲಿ. ಇದೆಲ್ಲ ಒಂದು ಕಡೆ ಆದರೆ ಯಾರು ಅಪರಾಧಿ ಇದ್ದಾನೆ ಅದನ್ನು ಬಿಟ್ಟು ಬೇರೆ ಕಡೆ ಎಲ್ಲ ಡೈವರ್ಟ್ ಆಗ್ತಾ ಇದೆ ವಿಚಾರ. ಈಗ ಇದೇ ಜನತಾದಳದ ಮುಖಂಡರು ಹೇಳವ್ರೆ, ನಾವೆಲ್ಲ ತಲೆ ಬಗ್ಸೋ ಅಂಥ ವಿಚಾರ ಇದು, ಇದ್ರ ಬಗ್ಗೆ ಕ್ರಮ ಆಗಬೇಕು, ತಕ್ಷಣ ಸಂತ್ರಸ್ತೆಯ ಬಗ್ಗೆ ನ್ಯಾಯ ಸಿಕ್ಕಬೇಕು ಅಂತ ಹೇಳಿದ್ದಾರೆ. ಸೊ ಅಷ್ಟೆಲ್ಲ ಅವರೇ ಹೇಳ್ಕೊಳ್ಳೋನಾಗ ಇದ್ರ ಬಗ್ಗೆ ನೀವು ಇದನ್ನು ಡೈವರ್ಟ್ ಮಾಡುವಂಥ ವಿಚಾರವನ್ನು ಹೋಗ್ತಕ್ಕಂಥದ್ದು ನನ್ನ ಅನಿಸಿಕೆ ಅವಶ್ಯಕತೆ ಇಲ್ಲ. ನೇರವಾಗಿ ಫಸ್ಟು ಯಾರು ಅಪರಾಧಿ ಇದ್ದಾರೆ, ಈ ಹೆಣ್ಮಕ್ಳುಗಳನ್ನ ಹಾಸನದಲ್ಲಿ ಇಷ್ಟೊಂದು ಜನನ ಕುಟುಂಬವನ್ನು ಬೀದಿಗೆ ತರುವಂಥ ಪರಿಸ್ಥಿತಿ ಯಾರು ಮಾಡಿದ್ದಾರೆ ಅವ್ರ ಬಗ್ಗೆ ಕ್ರಮ ಆಗಬೇಕು. ಅವರನ್ನು ಫಸ್ಟ್ ಇಲ್ಲಿಗೆ ಕರೆಸೋವಂಥ ಕೆಲಸನ ಅವರ ಸಂಬಂಧಿಕರು, ಅವರ ತಂದೆ ತಾಯಿಗಳು, ಅವರ ಕುಟುಂಬದವರು ಮಾಡಬೇಕು. ಇನ್ಯಾರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಕಡೆ ನ್ಯಾಯ ಕಾನೂನು ಇಲಾಖೆ, ಪೊಲೀಸ್ ಇಲಾಖೆ ಮಾಡ್ತಕ್ಕಂಥ ಪ್ರಯತ್ನ ಮಾಡುತ್ತೆ. ಅದು ಬಿಟ್ಟರೆ ಬಹುಶಃ ಇದು ಒಂದು ರೆಪ್ಯುಟೇಷನ್ ಇರ್ತಕ್ಕಂಥ ಕುಟುಂಬ. ಸೊ ಈ ನಮ್ಮ ಕುಟುಂಬದಲ್ಲಿ ಈ ಥರದ್ದೆಲ್ಲ ಆಪಾದನೆ ಆಗಿರೋದ್ರಿಂದ ಫಸ್ಟ್ ಬಂದು ನೀನು ಸರೆಂಡರ್ ಆಗಪ್ಪ, ಏನಿದೆ ತನಿಖೆ ಫೇಸ್ ಮಾಡು ಅಂತ ಹೇಳ್ತಕ್ಕಂಥದ್ದು ಆ ಕುಟುಂಬದ ಮುಖ್ಯಸ್ಥರುಗಳು ಮಾಡಬೇಕು. ಸೊ ಒಂದು ಕಡೆ ಅದನ್ನು ಮಾಡಿ ಅವನನ್ನು ಕರ್ಕೊಂಬಂದು ಸೊ ತನಿಖೆಗೆ ಒಳಪಡಿಸಿದಾಗ ಇದಕ್ಕೆ ಒಂದು ಹಂತ. ಅದಾದ ಮೇಲೆ ಅವರು ರೆಕಾರ್ಡ್ ಮಾಡಿದ್ದು ಎರಡನೇ ತಪ್ಪು. ಒಂದು ಆ ಮಕ್ಕಳ ಜೊತೆ ಸಂಬಂಧ ಬೆಳೆಸಿದ ತಪ್ಪಾದರೆ, ಎರಡನೇದು ಆ ರೆಕಾರ್ಡ್ ಮಾಡ್ಕೊಂಡಿದ್ದು ಎರಡನೇ ತಪ್ಪು. ಅದಾದ ಮೇಲೆ ಅಲ್ಲಿಂದ ಎಲ್ಲಿಗೆ ಪಾಸಾಯಿತು, ಈ ಮೂರನ್ನು ಬಿಟ್ಟು ಇದರಲ್ಲಿ D K Shivakumar ಪಾತ್ರ ಇದೆ, ಇದರಲ್ಲಿ ಚಲುವರಾಯಸ್ವಾಮಿಯವ್ರನ್ನ ಟೀಮ್ ಮಾಡವ್ರೆ, D K Shivakumar ಅವರು ಮೂರ್ನಾಲ್ಕು ಜನ ಮಂತ್ರಿಗಳ ಜೊತೆ ಮಾತಾ ನಮ್ಮ ಜೊತೆ ಯಾವುದಾರು ಡಿ ಕೆ Shivakumar ಈ ವಿಚಾರದಲ್ಲಿ ಒಂದು ಮೀಟಿಂಗ್ ಮಾಡಿರೋದಾಗಲಿ, ಅಥವಾ ಇಲ್ಲ ನಾವು ದೇವರಾಜೇಗೌಡರ ಜೊತೆಲಾಗಲಿ ಇನ್ನೊಬ್ಬರ ಜೊತೆಲಾಗಲಿ, ನಾ ದೇವರಾಜೇಗೌಡ ಯಾರು ಅಂತ ನೋಡಿಲ್ಲ, ನಿಮ್ಮ ಟಿ ವಿಲಿ ಬಂದಮೇಲೆ ನೋಡಿರೋದು ನಾನು. ಅವ್ರಿಗೂ ನಮಗೂ ಯಾವತ್ತೂ ಯಾವುದೇ ವಿಚಾರದಲ್ಲೂ ಸಂಪರ್ಕ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿ ಮತ್ತು ನಮ್ಮ ಬಗ್ಗೆ ಮಾತನಾಡ್ತಕ್ಕಂಥದಕ್ಕೆ ಅವನಿಗೆ ಯಾವ ನೈತಿಕ ಹಕ್ಕು ಇಲ್ಲ.